ಒಬ್ಬ ವೈದ್ಯನ ಬದುಕು ಕೇವಲ ಚಿಕಿತ್ಸೆಯಲ್ಲ, ಅದು ಮಾನವೀಯತೆಯ ಪಾಠವೂ ಆಗಿದೆ. ಇದು ಡಾಕ್ಟರ್ ಎಂ.ಆರ್. ಹುಲಿನಾಯಕ್ ಅವರ ಅಂತರಂಗದ ಕತೆ, ಅಂತರಂಗದ ಅವಲೋಕನ. ಈ ಗ್ರಂಥವು ಕೇವಲ ಆತ್ಮಕಥೆಯಲ್ಲ, ಇದು ಜೀವನದ ಪಾಠ, ಮಾನವೀಯತೆಯ ಮೌಲ್ಯ ಮತ್ತು ಸೇವೆಯ ಸುವಾಸನೆ ಕೂಡ ಹೌದು. ಸ್ನೇಹಿತರೆ, ಇದೇ ಅಕ್ಟೋಬರ್ 17ರಂದು ಡಾಕ್ಟರ್ ಎಂ.ಆರ್. ಹುಲಿನಾಯಕ್ ಅವರ ಇಂಗ್ಲಿಷ್ ಆವೃತ್ತಿಯ ಆತ್ಮಕಥನ ಲೋಕಾರ್ಪಣೆಯಾಗಲಿದೆ. ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಬಾಬು, ಜೀವನ ಚಕ್ರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು ಮಾತನಾಡಲಿರುವ ವಿಷಯ ಮಾನವೀಯತೆಯ ತಾತ್ಪರ್ಯವನ್ನೇ ವೈದ್ಯಕೀಯ ಸೇವೆಯ ಮೂಲಕ ಜಗತ್ತಿಗೆ ತೋರಿಸಿಕೊಟ್ಟ ವ್ಯಕ್ತಿ ಡಾಕ್ಟರ್ ಎಂ.ಆರ್. ಹುಲಿನಾಯಕ್ ಅವರ ಬದುಕಿನ ಕತೆ, ಅಂತರಂಗದ ಅವಲೋಕನ. ಈ Atmakathe ಕೇವಲ ಅವರ ಜೀವನದ ಹಾದಿಯ ಸ್ಮರಣೆಯಲ್ಲ, ಅದು ಪ್ರತಿಯೊಬ್ಬ ಯುವಕರಿಗೂ ದಾರಿದೀಪವಾಗಬಲ್ಲಂಥ ಪ್ರೇರಣೆಯ ಗ್ರಂಥ. ಬಾಲ್ಯದಲ್ಲಿ ತುಪ್ಪದ ಕುರಹಟ್ಟಿ ಎಂಬ ಗ್ರಾಮದಿಂದ ಆರಂಭವಾದ ಜೀವನವನ್ನು ಹೇಗೆ ತುಮಕೂರಿನ ವಿದ್ಯಾ ಮತ್ತು ವೈದ್ಯಕೀಯ ಕ್ಷೇತ್ರಗಳಲ್ಲಿ ಬೆಳಕಿನ ದೀಪವಾಗಿ ಹೊಳೆಯಿತು ಎಂಬುದರ ಚಿತ್ರಣ ಈ ಕೃತಿಯಲ್ಲಿ ಕಾಣಿಸುತ್ತದೆ. ಡಾಕ್ಟರ್ ಹುಲಿನಾಯಕ್ ಅವರ ಜೀವನದ ಪ್ರತಿಯೊಂದು ಹಂತ, ವಿದ್ಯಾರ್ಥಿಯಾಗಿ ಕಠಿಣ ಶ್ರಮ, ವೈದ್ಯನಾಗಿ ಸೇವೆ ನಿಷ್ಠೆ, ನಿರ್ಮಾತೃವಾಗಿ ಶಿಕ್ಷಣ ಕ್ಷೇತ್ರದ ವಿಸ್ತರಣೆ, ಇವುಗಳೆಲ್ಲವೂ ಒಟ್ಟಾಗಿ ಒಬ್ಬ ಮನುಷ್ಯ ಹೇಗೆ ಸಮಾಜದ ಪ್ರಗತಿಯ ಕೀಲುಗಲ್ಲಾಗಬಲ್ಲನೆಂಬುದಕ್ಕೆ ಜೀವಂತ ಸಾಕ್ಷಿಯಾಗಿದೆ. ಅವರ ಜೀವನದ ಪ್ರತಿಯೊಂದು ಅಧ್ಯಾಯದಲ್ಲೂ ಕಾಣುವುದು ಕೃತಜ್ಞತೆಯ ಮನಸ್ಸು ಮತ್ತು ಧಾರ್ಮಿಕ ಮಾನವೀಯ ಚಿಂತನೆಗಳ ಆಳ. ತುಮಕೂರಿನ ನಡೆದಾಡುವ ದೇವರು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರ ಆತ್ಮೀಯ ಸಂಬಂಧ, ಕೃತಜ್ಞತೆಯ ನೋಟದಿಂದ ಅವರು ವರ್ಣಿಸಿರುವ ಪ್ರತಿಯೊಂದು ಘಟನೆ ಓದುಗರ ಮನಸ್ಸಿಗೆ ಶಾಂತಿ ಮತ್ತು ಪ್ರೇರಣೆ ನೀಡುತ್ತದೆ. ಅವರ ಜೀವನದಲ್ಲಿ ಸಂಭವಿಸಿದ ಕಠಿಣ ಕ್ಷಣಗಳು, ಅವರು ಶಾಂತವಾಗಿ ಎದುರಿಸಿ ಸಾಧನೆಯ ಎಡೆಗೆ ಹೆಜ್ಜೆ ಹಾಕಿದ ರೀತಿ ಇಂದಿನ ಯುವಕರಿಗೆ ಒಂದು ದಾರಿದೀಪವಾಗಲಿದೆ. ಈ ಗ್ರಂಥವನ್ನು ಸುಂದರ ಶೈಲಿಯಲ್ಲಿ ಅಕ್ಷರ ರೂಪಕ್ಕೆ ತಂದವರು ಡಾಕ್ಟರ್ ಕೆ.ಆರ್. ಕಮಲೇಶ್. ಹಾಗೆಯೇ ರೆಮಿನಿಸೆನ್ಸಸ್ ಅಂಡ್ ರಿಫ್ಲೆಕ್ಷನ್ ಎಂಬ ಶೀರ್ಷಿಕೆಯಲ್ಲಿ ಇಂಗ್ಲಿಷ್ ಭಾಷಾಂತರ ಮಾಡಿದ ಶ್ರೀ ವಿ. ಕೃಷ್ಣ ಅವರು ಕುವೆಂಪು ಭಾಷಾ ಭಾರತಿ ಪ್ರಶಸ್ತಿ ಪಡೆದಿರುವುದು ಈ ಕೃತಿಯ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಅಂತರಂಗದ ಅವಲೋಕನ ಒಬ್ಬ ವೈದ್ಯನ Atmakathe ಅಷ್ಟೇ ಅಲ್ಲ, ಒಬ್ಬ ಮಾನವನ ಮನದ ಅಂತರಂಗದ ಬೆಳಕನ್ನು ಜನರ ಮನಗಳಲ್ಲಿ ತಲುಪಿಸುವ ಅಸಾಧಾರಣ ಪ್ರಯತ್ನ. ಈ ಗ್ರಂಥ ಪ್ರತಿಯೊಬ್ಬ ವಿದ್ಯಾರ್ಥಿಯ ಮನೆಯಲ್ಲಿ ಮತ್ತು ಪ್ರತಿಯೊಂದು ಗ್ರಂಥಾಲಯದಲ್ಲೂ ಇರಲೇಬೇಕೆಂಬ ಪ್ರೇರಣೆಯ ಕೃತಿ. ಒಟ್ಟಾರೆಯಾಗಿ ನಿಮ್ಮ ಬದುಕಿನಲ್ಲಿ ಒಂದು ಪ್ರೇರಣೆ ಬೇಕಾ? ಹಾಗಾದರೆ ಡಾಕ್ಟರ್ ಎಂ.ಆರ್. ಹುಲಿನಾಯಕ್ ಅವರ ಅಂತರಂಗದ ಅವಲೋಕನ ಓದಿ, ನಿಮ್ಮ ಅಂತರಂಗವೂ ಬೆಳಗಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.